ಹಾಲಿ ಗ್ರಾಮಾಂತರ ಶಾಸಕರು ಸುರೇಶ್ ಗೌಡರು ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಮಾತಾಡ್ತಾ ಹಲವಾರು ಅಂಶಗಳನ್ನು ಪ್ರಸ್ತಾಪ ಮಾಡಿದರು. ನಾನು ಮೂರು ಬಾರಿ ಅವರು ಹೇಳಿದ್ದು ಪ್ರತಿ ಅಂಶಕ್ಕೂ ಉತ್ತರ ಕೊಡಲೇಬೇಕು ಅಂತೇಳಿ. ಮೂರು ಬಾರಿ ಶಾಸಕನಾಗಿದ್ದೀನಿ, ಅನುಭವಿಸ್ತಾ ಇದ್ದೀನಿ ನಾನು. ಹಲವಾರು ಯೋಜನೆಗಳನ್ನ ಗ್ರಾಮಾಂತರ ಕ್ಷೇತ್ರಕ್ಕೆ, ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ನಾನು ತೊಗೊಂಬಂದು ದಾಖಲೆ ಸ್ಥಾಪಿಸಿದ್ದೀನಿ ಅಂತೇಳಿ ಅವ್ರ ಪಾಡಿಗೆ ಅವರು ಬಡಾಯಿ ಕೊಚ್ಕೊಂಡ್ರು. ನಾನು ಸುಶಿಕ್ಷಿತ ಒಬ್ಬ ಪ್ರಾಮಾಣಿಕ ಕುಟುಂಬದ ಹಿನ್ನೆಲೆ ಬಂದಿರುವಂಥವ್ರು. ನಿಮ್ಮ ಮಟ್ಟಕ್ಕೆ ಇಳಿಯೋದಕ್ಕೆ ನಮ್ಮ ತಂದೆ ತಾಯಿಗಳು ಆ ಶಿಕ್ಷಣ ವಿದ್ಯಾಭ್ಯಾಸಗಳು ನಮಗೆ ಕೊಟ್ಟಿಲ್ಲ. ಅದನ್ನು ಮೌಲ್ಯಯುತವಾಗಿ ಸಮಾಜದಲ್ಲಿ ನಡ್ಕೊಂಡು ಹೋಗಬೇಕು, ಪಾರದರ್ಶಕ ಜೀವನ ಮಾಡಬೇಕು ಅಂತೇಳಿ ನಮಗೆ ನಮ್ಮ ಗುರುಗಳಾಗಲಿ ಹಿರಿಯರಾಗಲಿ ನಮಗೆ ಪಂಕ್ತಿನ ಹಾಕಿಕೊಟ್ಟಿದ್ದಾರೆ. ಅದೇ ಪ್ರಕಾರ ನಡೀತೀವಿ. ಯಾರೇ ಸಾರ್ವಜನಿಕ ಜೀವನದಲ್ಲಿ ಇದ್ದವರು ವೈಯಕ್ತಿಕ ವಿಷಯಗಳಿಗೆ ಹೋಗಬಾರ್ದು. ಅವ್ರದ್ದು ದೇಹದ ವೈಕಲ್ಯ ಇರ್ಬೋದು ಅಥವಾ ಕೂದಲು ಇರ್ಬೋದು, ಮತ್ತೊಂದು ಇರ್ಬೋದು, ಅಂಥದಕ್ಕೆ ಹೋದರೆ ಅವರು ಅದಕ್ಕೆ ನಾಲಾಯಕ್ ಅಂತ ಕರೀತಾರೆ. ರಾಜಕೀಯವಾಗಿ ನೀವು ಏನು ಬೇಕಾದರೂ ಕೇಳ್ರಿ, ಯಾವ ಹೋರಾಟ ಬೇಕಾದರೂ ಮಾಡ್ರಿ, ತಂದೆ ತಾಯಿಗಳ ವಿಷಯಗಳ ಬಗ್ಗೆ, ದೇಹದ ವಿಷಯಗಳ ಬಗ್ಗೆ, ಕುಟುಂಬದ ವಿಷಯದ ಬಗ್ಗೆ ಮಾಡೋಂಥವ್ರು ಯಾರು? ಉತ್ತರ ಕುಮಾರರು ಷಂಡ್ರು ಅಂತೇಳಿ ಅವ್ರನ್ನ ಕರೀತಾರೆ. ನೀವು ಅಂಥದಕ್ಕೆ ಹೋಗಬಾರ್ದು. ಇಂಥ ಗಿಮಿಕ್ ರಾಜಕೀಯಗಳು ಬಿಡಬೇಕು. ಗಿಮಿಕ್ ರಾಜ ಅಂತ ಈಗಾಗಲೇ ಪಟ್ಟಿ ಬಂದ್ಬಿಟ್ಟೈತೆ. ಪ್ರತಿ ಬಾರಿ ಒಂದೊಂದು ಏನಾದರೂ ನಾಟಕಗಳು ಗಿಮಿಕ್ ಮಾಡಿ ಹೆಸರು ಮಾಡೋದು ಬಿಟ್ಟು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂಚೂರು ಕೆಲಸಗಳು ಮಾಡಿ. ಕೇಂದ್ರ ಸರ್ಕಾರದ್ದೇ ಬಂತು ಹರ್ ಘರ್ ಗಂಗಾ ಅಂತ ಬಂತು, ಜೆ ಜೆ ಎಲ್ ಸ್ಕೀಮ್. ಎಷ್ಟು ಹಳ್ಳಿಗಳು ಮನೆಗಳಲ್ಲಿ ನೀವು ನಲ್ಲಿಗಳನ್ನ ಹಾಕ್ಸ್ಕೊಟ್ಟಿದ್ದೀರಾ? ಇದು ಒಂದು ಪ್ರವಾಸಿ ಒಂದು ನೆಟ್ವರ್ಕ್ ಮಾಡ್ಬೋದಾಗಿತ್ತು. ಗೂಳೂರಿಂದ ಹಿಡಿದು ಕೈದಾಳ, ಈ ಕಡೆ ದೇವರಾಯನ ದುರ್ಗ, ನಾಮದ ಚಿಲುಮೆ, ಜೈನ್ ಬಸ್ತಿ, ಬೆಳ್ಳಾವಿ ದೇವಸ್ಥಾನಗಳು, ಈ ಥರದ್ದೆಲ್ಲ ಒಂದು ನೆಟ್ವರ್ಕ್ ಮಾಡಿಕೊಂಡು ಒಂದು ದೊಡ್ಡದಾದಂಥ ಒಂದು ಟೂರಿಸಂ ಪ್ಲೇಸ್ ಮಾಡ್ಬೋದಾಗಿತ್ತು. ನಿಮ್ಮ ಕೈಲಿ ಆಗಲಿಲ್ಲ ಅದನ್ನು. ಎಷ್ಟು ಪಿ ಎಚ್ ಸಿಗಳು ನಿಮ್ಮ ಗ್ರಾಮಾಂತರದಲ್ಲಿ ಆಸ್ಪತ್ರೆಗಳಿದ್ದಾವೆ, ಮನುಷ್ಯರದ್ದು ಬೇಡ, ವೆಟರ್ನರಿವು ಎಷ್ಟು ನೀವು ವೆಟರ್ನರಿ ಆಸ್ಪತ್ರೆಗಳನ್ನ ಪ್ರಾರಂಭಗಳು ಮಾಡಿಸಿದ್ದೀರಾ? ಒಂದು ಬಾರಿ ಏನಾದರೂ ಮೀಟಿಂಗ್ ಮಾಡಿ ತಾವುಗಳು ಏನಾದರೂ ಆ ಜಾನುವಾರುಗಳಿಗೆ ಲಸಿಕೆ ಹಾಕ್ಸೈತಾ, ಅವ್ರಿಗೇನಾದರೂ ಸಮಸ್ಯೆಗಳಿದಾವ? ಓಹೋ, ರೈತರ ಬಗ್ಗೆ ಬೀಜಗಳು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಬೀಜ ಕೊಟ್ರ, ಗೊಬ್ಬರ ಕೊಟ್ರ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಂತು, ಬೋಗಸ್ ಸ್ಕೀಮ್ ಬಂತು, ಇನ್ಶೂರೆನ್ಸು ರೈತರ ಕ್ರಾಪ್ ಅಂತೇಳಿ ಎಷ್ಟು ಜನ ರೈತರದು ಇನ್ಶೂರೆನ್ಸ್ ವಾಪಸ್ಗಳು ಬಂತ ಕೇಳಿದ್ರೆ ಏನಾದರೂ ಇಲ್ಲ. ಅವ್ರು ಹೇಳ್ತಾ ಇದ್ರು ಲೈಬ್ರರಿ, ವಿಧಾನಸೌಧ ಲೈಬ್ರರಿ ಅಟೆಂಡೆನ್ಸು ಅಂತೇಳಿ. ನಂದು ಅಟೆಂಡೆನ್ಸ್ ವಿಧಾನಸೌಧ ಲೈಬ್ರರಿಯಲ್ಲೇ ನೋಡಲಿ, ಅದೇ ಸುರೇಶ್ ಗೌಡ್ರು ವಿಧಾನಸೌಧ ಲೈಬ್ರರಿಗೆ ಎಷ್ಟು ಬಾರಿ ಹೋಗಿದ್ದಾರೆ ಅಂತಲೂ ಚೆಕ್ ಮಾಡಲಿ. ಒಂದೇ ಒಂದು ಬಾರಿ ವಿಧಾನಸೌಧ ಲೈಬ್ರರಿಲಿ ಅವರು ಸಿಗ್ನೇಚರ್ ಇದ್ಬಿಟ್ಟಿದ್ರೆ, ಓ ಹೌದು ಇವ್ರಿಗೆ ಕಾಳಜಿ ಇದೆ, ಅಲ್ಲಿ ದಾಖಲೆಗಳು ನೋಡಲಿಕ್ಕೆ ಅವ್ರ ಜ್ಞಾನ ಏನಾದರೂ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಅಲ್ಲಿಗೆ ಹೋಗ್ತಾರೆ ಅಂತೇಳಿ ಅರಿವು ಬಂದಿದೆ. ಹಾಗೇನೆ ಮುರಳೀಧರ ಹಾಲಪ್ಪ ವಿಧಾನಸೌಧ ಲೈಬ್ರರಿಗೆ ಎಷ್ಟು ಸಲ ಹೋಗಿದ್ದಾರೆ ಅಂತ ಅದನ್ನು ಅಟೆಂಡೆನ್ಸಲ್ಲಿ ಚೆಕ್ ಮಾಡಿದರೆ ತಮಗೆ ಅರಿವಾಗ್ತದೆ. ಈಗ ಇಲ್ಲಿ ವಿಶ್ವವಿದ್ಯಾಲಯದ ಬಗ್ಗೆ ಹೇಳಿದರು, ನಾನು ಮೂರು ಬಾರಿ ಮೂರು ಬಾರಿ ಅಂತೇಳಿ. ಮೂರು ಬಾರಿ ಶಾಸಕರಾಗೋದು ಲೆಕ್ಕ ಅಲ್ಲ, ವಿಧಾನಸೌಧ ಹೌಸಲ್ಲಿ ಮಾತಾಡೋದು ಲೆಕ್ಕ ಅಲ್ಲ, ಕಾರ್ಯರೂಪಕ್ಕೆ ಬಂದಿದೆಯಾ, ಅದು ಅನುಷ್ಠಾನ ಆಗಿದೆಯಾ? ಒಂದೇ ಒಂದು ಯೋಜನೆಗಳು ಕಾರ್ಯಕ್ರಮಗಳು ಗ್ರಾಮಾಂತರಕ್ಕೆ ನೀವು ತಂದಿದ್ದೀರಾ? ಪಕ್ಕದಲ್ಲಿ ನೋಡ್ರಿ, ತುರುವೇಕೆರೆ ನೋಡ್ರಿ, ಚಿಕ್ಕನಾಯಕನಹಳ್ಳಿ ನೋಡ್ರಿ, ತುಮಕೂರು ನಗರ ನೋಡ್ರಿ, ಯಾವ್ಯಾವ ಸ್ಕೀಮ್ಗಳು ಅವ್ರು ತಂದರು. ಅವ್ರು ಯಾವುದು ಆಕಾಶದಿಂದ ತರಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ಸ್ಕೀಮ್ಗಳು ಪ್ರೋಗ್ರಾಮ್ಸ್ಗಳನ್ನೇ ಫಸ್ಟ್ ಕ್ಲಾಸ್ ಆಗಿ ಅನುಷ್ಠಾನ ಮಾಡ್ತಿದ್ದಾರೆ. ನಿಮ್ಮ ಕೈಲಿ ಯಾಕೆ ಮಾಡೋಕ್ಕಾಗ್ತಿಲ್ಲ ಅವನ್ನ? ಈಗ ಡಿಗ್ರಿ ಕಾಲೇಜುಗಳು.